ಒಬ್ಬರು ಕವಿ ಬರೀತಾರೆ, ಒಬ್ಬರು ಕವಿ ಬರೀತಾರೆ, ನೂರು ಸಾಗರ ನೂರು ಮಂದಿರ ದೈವ ಸಾವಿರವಿದ್ದರೇನ್, ನೂರು ಸಾಗರ ನೂರು ಮಂದಿರ ದೈವ ಸಾವಿರವಿದ್ದರೇನ್, ಗಂಗೆ ಇದ್ದರೇನ್, ಸಿಂಧು ಇದ್ದರೇನ್, ಗಿರಿಮಾಲಯವಿದ್ದರೇನ್, ಏನು ಸಾರ್ಥಕ ಜಗದೊಳು ಯುವಜನತೆಯೇ ಮಲಗಿದ್ದರೆ, ಏನು ಸಾರ್ಥಕ ಜಗದೊಳು ಯುವಜನತೆಯೇ ಮಲಗಿದ್ದರೆ ಅಂತ. ಅದಕ್ಕೆ ಹೇಳೋದು, ಮಹಾಭಾರತವನ್ನು ತಿಳ್ಕೊಬೇಕಂದ್ರೆ ಶ್ರೀಕೃಷ್ಣನನ್ನು ಓದು, ಮಹಾಭಾರತವನ್ನು ತಿಳ್ಕೊಬೇಕಂತಂದ್ರೆ ಶ್ರೀಕೃಷ್ಣನನ್ನು ಓದು, ಇಡೀ ಭಾರತ ಬಗ್ಗೆ ಅರ್ಥ ಆಗ್ಬೇಕಂದ್ರೆ ಸ್ವಾಮಿ ವಿವೇಕಾನಂದರ ಚಿಂತನೆ ಓದು, ಇಡೀ ಭಾರತವೇ ಅರ್ಥ ಆಗತ್ತೆ ನಿನಗೆ ಅಂತ ಒಬ್ಬರು ಕವಿ ಬರೀತಾರೆ. ಅಂತ ಭವ್ಯವಾಗಿರ್ತಕ್ಕಂಥ ಭಾರತ ಬಗ್ಗೆ ಕೇವಲ ಎರಡು ಪದಗಳಲ್ಲಿ ವರ್ಣಿಸಲು ತುಂಬಾ ಕಷ್ಟ ಸರ್. ನಮ್ಗೆ ಸುಮ್ಮನೆ ಸ್ವಾತಂತ್ರ್ಯ ಬರಲಿಲ್ಲ. ಒಬ್ಬರು ಶಾಂತಿಯ ಹರಿಕಾರರಾಗಿ ಮಹಾತ್ಮ ಗಾಂಧೀಜಿಯವರು ಮುಂಚೂಣಿಯಲ್ಲಿದ್ರು, ಇನ್ನೋರ್ವರು ಕ್ರಾಂತಿಯ ಹರಿಕಾರರಾಗಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರು ಮುಂಚೂಣಿಯಲ್ಲಿದ್ರು. ಅಷ್ಟೇ ಅಲ್ಲದೆ ಕೇವಲ ಹದಿನೇಳು ವಯಸ್ಸಿಗೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು, ಕೇವಲ ಇಪ್ಪತ್ಮೂರು ವಯಸ್ಸಿಗೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು, ಕೇವಲ ಕೇವಲ ಹನ್ನೆರಡು ವರ್ಷಕ್ಕೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡಿದಂತ ಮಹನೀಯರೆಲ್ಲರಿಂದ ಭಾರತಕ್ಕೆ ಸ್ವತಂತ್ರ ಬಂತವೇ ಹೊರತು ನಮಗೆ ಸುಮ್ಮನೆ ಭಾರತಕ್ಕೆ ಸ್ವತಂತ್ರ ಬರಲಿಲ್ಲ. ಎಲ್ಲರೂ ಕಷ್ಟಪಟ್ಟು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟ ನಂತರ ಭಾರತಕ್ಕೆ ಸ್ವತಂತ್ರವನ್ನು ಬಂತು. ಅದಕ್ಕೆ ನಮ್ಮ ಕನ್ನಡದಲ್ಲಿರ್ತಕ್ಕಂಥ ಒಬ್ಬ ಕವಿ ಬರೀತಾರೆ, ಧಮನಿಯಲ್ಲಿ ಬಿಸಿನೆತ್ತರುಕ್ಕುತ್ತಿದೆ ಹೇ ಯುವಕ ಹೊಸದೊಂದು ಬ್ರಹ್ಮಾಂಡ ಕಟ್ಟೋಣ ಬಾ, ಧಮನಿಯಲ್ಲಿ ಬಿಸಿನೆತ್ತರುಕ್ಕುತ್ತಿದೆ ಹೇ ಯುವಕ ಹೊಸದೊಂದು ಬ್ರಹ್ಮಾಂಡ ಕಟ್ಟೋಣ ಬಾ, ಹಳೆ ಹಸಿಯ ಕಿತ್ತೆಯಲು ಹೊಸ ಯುಗದ ಹಣೆ ಬರಹ ಬರೆಯೋಣ ಬಾ, ನಾವು ಎಲ್ಲರೂ ಹೊಸ ಯುಗದ ಹಣೆ ಬರಹ ಬರೆಯೋಣ ಬಾ ಅಂತ. ಅದನ್ನಿಟ್ಕೊಂಡು ಸರ್, ಎಲ್ಲರಿಗೂ ಗೊತ್ತಿರುವ ಹಾಗೆ ಅಂಗಮಗದ ಕಾಸಿ ಕುಸಲ ಉಜ್ಜಿ ಮಲ್ಲ ಚೇದಿ ವತ್ಸ ಮತ್ಸ್ಯ ಸುರಸೇನಾವಂತಿ ಗಾಂಧಾರ ಅಂತಕ್ಕಂಥ ಹದಿನಾರು ಮಹಾಜನಪದಗಳಿಂದ ಕೂಡಿರ್ತಕ್ಕಂಥ ಅಖಂಡ ಭಾರತದ ಕಲ್ಪನೆ. ಆಗಿನ ಕಾಲದಲ್ಲಿ ಇಡೀ ಜಗತ್ತಿಗೆ ಜ್ಞಾನದ ಭಿಕ್ಷೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶ, ಇಡೀ ಜಗತ್ತಿಗೆ ವೇದದ ಕಲ್ಪನೆ ಕೊಟ್ಟಿದ್ದು ಭಾರತ ದೇಶ, ಇಡೀ ಜಗತ್ತಿಗೆ ಆಯುರ್ವೇದದ ಕಲ್ಪನೆ ಕೊಟ್ಟದ್ದು ಭಾರತ ದೇಶ. ಇವತ್ತೆಲ್ಲ ನಾವೆಲ್ಲ ಹೇಳ್ತೀವಲ್ಲ, ಏರೋಪ್ಲೇನ್ ಕಂಡು ರೈಟ್ ಸಹೋದರ ರೈಟ್ ಸಹೋದರ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಪುಷ್ಪಕ ವಿಮಾನದ ಕಲ್ಪನೆ ಕೊಟ್ಟಿದ್ದು ನಮ್ಮ ವೇದ ಮಹರ್ಷಿಗಳು. ಅದ್ರ ಬಗ್ಗೆ ಮರ್ತ್ಬಿಟ್ವಿ ನಾವು, ಅದ್ರ ಬಗ್ಗೆ ಇವತ್ತಿಗೂ ನೆನಪಿಲ್ಲ ನಮ್ಗೆ. ಅದಕ್ಕೆ ಹೇಳೋದು, ಬ್ರಿಟಿಷರಿಂದ ನಾವೇನು ತಗೊಂಡಿಲ್ಲ, ನಮ್ಮಿಂದ ಎಲ್ಲರಿಗೂ ಕೊಟ್ಟಿದ್ದೀವಿ. ಉದಾಹರಣೆಗೆ ನಳಂದ ತಕ್ಷಶಿಲ ವಿದ್ಯಾಲಯವನ್ನು ನಾವು ನೋಡ್ಬೇಕಾಗತ್ತೆ. ಆಗಿನ ಕಾಲದಲ್ಲಿ ಸಾವಿರಾರು ಶಿಕ್ಷಕರನ್ನ, ಲಕ್ಷಾಂತರ ವಿದ್ಯಾರ್ಥಿಗಳನ್ನು ಒಳಗೊಂಡಿರ್ತಕ್ಕಂತಹ ನಳಂದ ವಿಶ್ವವಿದ್ಯಾಲಯಕ್ಕೆ ಭಕ್ತಿಯಾರು ಇಕ್ತಿಯಾರ್ ಖಿಲ್ಜಿ ಬೆಂಕಿ ಇಟ್ಟಲ್ಲ ರೀ. ಬೆಂಕಿ ಇಟ್ಟಿದ್ದು ವಿಶ್ವವಿದ್ಯಾಲಯಕ್ಕಲ್ಲ, ಭಾರತ ಭವಿಷ್ಯಕ್ಕೆ ಗೊತ್ತಿರಲಿ, ಭಾರತ ಭವಿಷ್ಯಕ್ಕೆ ಬೆಂಕಿ ಇಟ್ಟಿದ್ದವನು. ಕೇವಲ ಅವನು ವಿಶ್ವವಿದ್ಯಾಲಯಕ್ಕೆ ಪುಸ್ತಕಗಳಿಗೆ ಬೆಂಕಿ ಇಡ್ಲಿಲ್ಲ. ಅದನ್ನ ಇಟ್ಕೊಂಡು ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೀತಾರೆ, ಜಮ್ಮು ಕಾಶ್ಮೀರ ಅವರ ಶಿರ, ಬಲೂಚಿಸ್ತಾನ್ ಬರ್ಮಗಳೇ ಆಕೆಯ ಭುಜಗಳು, ದಿಲ್ಲಿ ತೋಮಾಕ ದಿಲ್ಲ ದಿಲ್ಲಿ ಅವಳ ಹೃದಯ, ಪೂರ್ವದಿಂದ ಪಶ್ಚಿಮ ಘಟ್ಟಗಳೇ ಆಕೆಯ ಕಾಲ್ಗಳು, ಆ ಕಾಲ್ಗಳಿಗೆ ಸುಂದರವಾಗಿರ್ತಕ್ಕಂಥ ಪಾದ ಪದ್ಮಗಳೇ ಶ್ರೀ ಕನ್ಯಾಕುಮಾರಿ. ಆ ಕನ್ಯಾಕುಮಾರಿಗೆ ಆ ದೇವರು ಅರ್ಪಿಸಿದಂತ ಸುಂದರವಾಗಿರ್ತಕ್ಕಂಥ ಕಮಲದ ಹೂವೇ ಶ್ರೀಲಂಕಾ. ಇಲ್ಲಿ ಪರ್ವತರಾಜ ಗಾಳಿ ಬೀಸ್ತಾನೆ, ಇಲ್ಲಿ ಸಮುದ್ರ ದೇವ ಪಾದ ತೊಳಿತಾನೆ. ಇಲ್ಲಿ ಸಮುದ್ರ ಪಾದ ಹಿಮಾಲಯ ಪರ್ವತ ಏನದಾವಲ್ಲ ಅವೆಲ್ಲ ಗಾಳಿ ಬೀಸ್ತಾ ಇದ್ದಾವೆ ಭಾರತಕ್ಕೆ. ಕೆಳಗೆ ಸಮುದ್ರ ದೇವ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಪಾದ ತೊಳಿತಾ ಇದ್ದಾನೆ. ಯಹ ಬಂಧನ್ ಕಿ ಭೂಮಿ ಹೈ, ಯಹ ಅಭಿನಂದನ್ ಕಿ ಭೂಮಿ ಹೈ, ಯಹ ಬಿಂದು ಬಿಂದು ಗಂಗಾ ಹೈ, ಯಹ ಕಂಕರ್ ಕಂಕರ್ ಶಂಕರ್ ಹೈ, जिएंगे तो इसके लिए, मरेंगे तो इसके लिए, क्योंकि हमारा देश महान है, क्योंकि हमारा देश महान है ಅಂತ ಬರೆದ್ರು. ಸರ್, ಮಾತಾಡ್ತಕ್ಕಂಥ ಮಾತುಗಳೆಲ್ಲವೂ ಕೂಡ ಕೇವಲ ನಾವು ಮಾತಿನಿಂದ ಮಾತಾಡಿದ್ರೆ ಅಷ್ಟೇ ಸಾಲದು ಸರ್, ಅಂತರಾಳದಿಂದ ಬರ್ತಕ್ಕಂಥದ್ದು. ಯಾಕಂತಂದ್ರೆ ನಮಗೊಂದೊಂದು ಉದಾಹರಣೆ ಒಂದೊಂದು ಒಂದೊಂದು ಬರ್ತಾ ಹೋದ್ರೆ ಹಂಗೆ ಒಬ್ಬ ಶೋಕಿಲಾಲ್ ಆಗಿರ್ತಕ್ಕಂಥ ಮದನ್ ಲಾಲ್ ಧಿಂಗ್ರಾ, ಒಬ್ಬ ಶೋಕಿಲಾಲ್ ಆಗಿರ್ತಕ್ಕಂಥ ಮದನ್ ಲಾಲ್ ಧಿಂಗ್ರಾ ಸರ್, ವೀರ್ ಸಾವರ್ಕರ್ ಅವರು ಸ್ಪೀಚ್ ಮಾಡ್ತಾ ಇರ್ತಾರೆ. ವೀರ್ ಸಾವರ್ಕರ್ ಅವರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಒಂದ್ ಕಡೆಯಿಂದ ಕರ್ಕಶವಾದ ಶಬ್ದ ಕೇಳಿ ಬರ್ತದೆ ಸ್ನೇಹಿತರೆ. ನೀವೆಲ್ಲ ಹೇಗ್ ಕೂತಿದಾರಲ್ಲ ಹಿಂಗೆ ಕುತ್ಕೊಂಡಿದ್ರಿ. ವೀರ್ ಸಾವರ್ಕರ್ ಅವರು ಸ್ಪೀಚ್ ಮಾಡ್ತಾ ಇದ್ರು. ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕರ್ಕಶವಾದ ಶಬ್ದ ಕೇಳಿ ಬರ್ತದೆ. ಹೋಗಿ ನೋಡ್ತಾರೆ, ಒಬ್ಬ ಹೇರ್ಫೋನ್ ಹಾಕೊಂಡು ಸೌಂಡ್ ಜೋರು ವ್ಯಾಲ್ಯೂಮ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಒಬ್ಬ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಡ್ಯಾನ್ಸ್ ಮಾಡ್ತಕ್ಕಂಥ ಹುಡುಗನ ನೋಡಿ ವೀರ್ ಸಾವರ್ಕರ್ ಹೇಳ್ತಾರೆ, ಏ ಹುಚ್ಚಪ್ಪ, ಬುದ್ಧಿ ಇದೆಯೇನೋ ನಿನಗೆ? ಸ್ವತಂತ್ರಕ್ಕಾಗಿ ಪ್ರತಿಯೊಬ್ಬರು ಮಿಡಿಬೇಕು, ಭಾರತವನ್ನ ಬ್ರಿಟಿಷರ ಕಪಿಮುಷ್ಟಿಯಿಂದ ನಾವು ಹೊರಗೆ ತರ್ಬೇಕಂತೇಳಿ ಪ್ರತಿ ಕ್ಷಣನೂ ಮಿಡಿತಾ ಇದೀವಿ, ನೀವೇನ್ ಮಾಡ್ತಾ ಇದೀಯಾ, ಡ್ಯಾನ್ಸ್ ಹೊಡಿತಾ ಇದೆಯಲ್ಲ ಅಂದಾಗ ಆ ಶೋಕಿಲಾಲ ಆ ವ್ಯಕ್ತಿ ಹೇಳ್ತಾನಂತೆ ಸ್ನೇಹಿತರೆ, ಆ ವ್ಯಕ್ತಿ ಹೇಳ್ತಾನಂತೆ, ಇಲ್ಲ ಗುರೂಜಿ, ನೀವೇನ್ ಸಾವರ್ಕರ್ಜಿ ಬೋಧನೆ ಮಾಡ್ತಾ ಇದೀರಲ್ಲ, ನೀವು ಬೋಧನೆ ಮಾಡುವಂತ ಮಾತುಗಳನ್ನ ಕೇಳಿ ಎಲ್ಲರೂ ಕ್ಲಾಪ್ಸ್ ಹೊಡೆದು ಹೋಗ್ತಾ ಇದಾರೆ, ನನಗೇನಾದ್ರೂ ಕೆಲಸ ಕೊಡಿ, ನಾ ಕೆಲಸ ಮಾಡ್ತೀನಿ ಅಂದ್ರಂತೆ. ಅಂದಾಗ ಅಲ್ಲಿ ಮುಂದೆ ಕೂತ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಂದ್ರೆ, ಏ ಹುಚ್ಚ, ನೀನ್ ಶೋಕಿಲಾಲ್ ಧಿಂಗ್ರ, ನೀನೇನ್ ಕೆಲಸ ಮಾಡಕ್ ಸಾಧ್ಯ ಮಗ, ನೀನ್ ಶೋಕಿಲಾಲ್ ಧಿಂಗ್ರ, ನಿನ್ಗೇನ್ ಸ್ವಾತಂತ್ರ್ಯದ ಬಗ್ಗೆ ಏನ್ ಗಂಧ ಗಾಳಿನೂ ಗೊತ್ತಿಲ್ಲ, ನೀನೇನ್ ಕೆಲಸ ಮಾಡ್ತೀಯ ಹೋಗಂದಾಗ ಆ ಕಡೆ ಈ ಕಡೆ ನೋಡ್ತಾನಂತ ಸ್ನೇಹಿತರ, ಒಂದು ಮಳೆ ಐತಂತ ಮಳೆ ತಗೊಂಡು ಕಟ್ಟನೆ ಕೈಯಾಗ ಹೊಡೆದು ರಕ್ತ ಸುರಿಯಕತ್ತಿದ್ದೆ ತೋರಿಸ್ತಂತೆ. ಈ ರಕ್ತ ಸುರಿತಾ ಇದೆಯಲ್ಲ, ಪ್ರತಿಯೊಂದು ಹನಿಯೂ ಕೂಡ ಭಾರತದ ಸ್ವತಂತ್ರಕ್ಕಾಗಿ ಏನಾದ್ರೂ ಕೆಲಸ ಮಾಡ್ಬೇಕಂತ ಮಿಡಿತಾ ಇದೆ. ಸಾವರ್ಕರ್ ಜಿ ಇವ್ರ ಮಾತು ಕೇಳ್ಬೇಡಿ, ನನಗೇನಾದ್ರೂ ಒಂದ್ ಕೆಲಸ ಕೊಡಿ, ನಾನು ಏನಾದ್ರೂ ಒಂದ್ ಕೆಲಸ ಮಾಡೇ ತೀರ್ತೀನಿ ಅಂತೇಳಿ ಮೊದಲ ಬಾರಿಗೆ ಒಬ್ಬ ಜನರಲ್ ಆಗಿರ್ತಕ್ಕಂತ ಬ್ರಿಟಿಷ್ ಅಧಿಕಾರಿಯನ್ನ ಸುಡ್ತಕ್ಕಂತ ಕೆಲಸ ಮಾಡ್ದ. ಬ್ರಿಟಿಷ್ ಅಧಿಕಾರಿನ ಸುಟ್ಟು ಆ ಪಿಸ್ತೂಲ್ ಹೋಗುದು ಹೇಳ್ತಾನಂತೆ ಬ್ರಿಟಿಷ್ ಅಧಿಕಾರಿಗಳೇ, ಬರ್ರಿ ಮುಗಿತ್ ನನ್ ಕೆಲಸ, ನೀವು ಹಿಡ್ಕೊಂಡು ಹೋಗ್ಬರ್ರಿ ನಾನು ಅಂತಂತೆ. ನೋಡಿ ಎಷ್ಟು ಧೈರ್ಯ ಇರ್ಲಿಕ್ಕಿಲ್ಲ.
ಹಿಡ್ಕೊಂಡ್ ಹೋಗನ್ನಂತೆ. ಆಯ್ತು, ಇವರೆಲ್ಲ ಖುಷಿಯಿಂದ ಆಯ್ತು ಹಿಡ್ಕೊಂಡ್ ಹೋಗ್ಬೇಕಂತೇಳಿ ಬರ್ತಾರ. ಬರುವಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಯ ಕೈಗಳು ನಡುಗ್ತಾ ಇದ್ವು, ಶೇಕ್ ಆಗ್ತಾ ಇದ್ವು. ಅಷ್ಟು ಭಯ ಇತ್ತು. ಇನ್ನೆಲ್ಲಿ ಬಾಂಬ್ ಗೀಂಬ್ ಇಟ್ಕೊಂಡ್ ಬಂದಾನ ಏನೋ ಇವ, ನಮ್ಮನ್ನ ಸಾಯ ಹೊಡಿತಾನೇನೋ ಅಂತೇಳಿ ಅಷ್ಟು ಭಯ ಇತ್ತಂತೆ. ಯಾಕಂತಂದ್ರೆ ಇವ್ರಿಗೆ ಅಂಧಕಾರದ ಕಲ್ಪನೆನೇ ಇಲ್ಲ ಬ್ರಿಟಿಷರಿಗೆ. ಒಂದು ಕನ್ನಡಿ ಇಲ್ಲ, ಒಂದು ಬಾಚಣಿಕೆ ಇಲ್ಲ, ಇಲ್ಲಿ ಹೆಂಗಿರ್ಲಿ ನಾನಂದಂತೆ. ಅಯ್ಯೋ ಹುಚ್ಚ ಅಂತ ನಗಕತ್ತಂತೆ ವೀರ್ ಸಾವರ್ಕರ್ಜಿ ಅವರು. ಅಲ್ಲೋ, ನೀನು ಜೈಲಲ್ಲಿ ಇದೆಯಾ, ಕಷ್ಟ ಪಡ್ತಿದ್ಯಾ, ನೀ ನಿನ್ ದುಃಖವನ್ನು ಹೇಳ್ಬೇಕು ನೀನು, ನೀನ್ ಬರೇ ಶೋ-, ಶೋಕಿನ್ ಮಾತಾಡ್ತಿದ್ದಿಲ್ಲ. ಹೌದು, ನೀನ್ ಶೋಕಿ ವಾಲಾನೆ ಅಂತಂತು ಕೊನೆಗೆ ಅವ್ರಿಗೆ ಎರಡು ಗಿಫ್ಟ್ ಅನ್ನ ವೀರ್ ಸಾವರ್ಕರ್ಜಿ ಕೊಡ್ತಾರಂತೆ. ಒಂದು ಹಣೆಗೆ ಮತ್ತು ಕನ್ನಡಿಯನ್ನ, ಬಾಚಣಿಕೆ ಮತ್ತು ಕನ್ನಡಿಯನ್ನ ಕೊಟ್ರಂತೆ. ಕೊನೆಯದಾಗಿ ಗಲ್ಲಿಗೇರಿಸುವಂತ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಅಲ್ಲಿಯ ವೈದ್ಯರನ್ನ ಕರೆಸಿ ಏನ್ ಮಾಡ್ತಾ ಇದ್ರಂದ್ರೆ ನಾಡಿ ಮಿಡಿತವನ್ನ ಪರೀಕ್ಷೆ ಮಾಡ್ತಾ ಇದ್ರಂತೆ. ನಾಡಿ ಮಿಡಿತವನ್ನ ಸರ್, ಯಾಕೆ ನಾಡಿ ಮಿಡಿತವನ್ನ ಪರೀಕ್ಷೆ ಮಾಡ್ತಾ ಇದ್ರಂದ್ರೆ ಆ ವ್ಯಕ್ತಿ ಆರೋಗ್ಯವಾಗಿದ್ರೆ ಮಾತ್ರ ಅವನನ್ನ ಗಲ್ಲಿಗೇರಿಸಬೇಕು ಅಂತ ಅಲ್ಲಿ ಒಂದು ರೂಲ್ ಇತ್ತು. ಭಾರತ ಗೊತ್ತಿರ್ಲಿ ನಿಮಗೆ, ಭಾರತವನ್ನ ಎರಡು ಎರಡು ರೀತಿಯಲ್ಲಿ ಆಳ್ವಿಕೆ ಮಾಡ್ಯಾರ. ಒಂದು ಗವರ್ನರ್ಗಳಂತ ಕರಿತೀವಿ, ಇನ್ನೊಂದು ರಾಣಿ ಆಳ್ವಿಕೆ ಅಂತ ಕರಿತೀವಿ. ಎರಡು ರೀತಿ ಕರಿತೀವಿ ನಾವು. ಒಂದು ಕಂಪನಿಗಳ ಆಳ್ವಿಕೆ, ಇನ್ನೊಂದು ರಾಣಿ ಆಳ್ವಿಕೆ. ಬ್ರಿಟಿಷ್ ನೇರವಾಗಿ ಆಡಳಿತಕ್ಕೊಳಪಟ್ಟಿದ್ದು ರಾಣಿ ಆಳ್ವಿಕೆಯಲ್ಲಿ. ಅಲ್ಲಿವರೆಗೆ ಏನಪ್ಪಾ ಅಂದ್ರೆ ಕೇವಲ ದಾಸ್ತಾನುಗಳ ರೂಪದಲ್ಲಿ ವ್ಯಾಪಾರಕ್ಕಾಗಿ ಇವರಿಗೆ ಏನ್ ಮಾಡಿರ್ತಾರಪ್ಪ ಅಂದ್ರೆ ಅನುಮತಿಯನ್ನು ಕೊಟ್ಟರು, ಇವ್ರು ದುರುಪಯೋಗ ಪಡಿಸ್ಕೊಂಡಿರ್ತಾರೆ ಅಷ್ಟೇ ಅದು. ಆ ಅಂತ ಸಂದರ್ಭದಲ್ಲಿ ಆ ನಾಡಿ ಮಿಡಿತ ಚೆಕ್ ಮಾಡ್ತಾರಂತೆ ವೀರ್ ಮದನ್ಲಾಲ್ ಧಿಂಗ್ರಾರ್ಗೆ. ನಾಡಿ ಮಿಡಿತ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಆ ವೈದ್ಯ ಬೆವರು ಬರಕತ್ ಬಿಡ್ತಂತೆ ವೈದ್ಯನಿಗೆ. ಆ ನಾಡಿ ಮಿಡಿತ ಇದ್ದ ತಕ್ಷಣನೇ ಬೆವರು ಬೆವರು ಬರಕೈತಂತ ಅಲ್ಲಿ ಇದ್ದಾರೆ ಎಲ್ಲರೂ ಗಾಬರಿ ಆಗ್ಬಿಟ್ಟ, ಯಾಕೆ ಹಿಂಗೆ ಮಾಡಕತ್ತಾರ ಇವ್ರು ವೈದ್ಯರು ಅಂತೇಳಿ. ಅವಾಗ ಮದನ್ಲಾಲ್ ಧಿಂಗ್ರಾ ಹೇಳ್ತಾನಂತೆ, ಕೇವಲ ನನ್ನ ನಾಡಿ ಮಿಡಿತವನ್ನು ನೋಡಿ ನಿಮಗ್ ಬೆವರು ಬರಾಕತ್ತದ, ಪ್ರತಿಯೊಬ್ಬ ಮನ್ಯಾಗನು ಕೂಡ ಇಂಥ ಮದನ್ಲಾಲ್ ಧಿಂಗ್ರಾ ಹುಟ್ಟಾಕತ್ತಾನ, ಮುಂದೆ ಹೆಂಗಿರ್ತೀರೋ ನೀವು ಅಂತಂದ. ಮುಂದೆ ಹೆಂಗಿರಕ್ ಸಾಧ್ಯ ನೀವು, ಹೋಗ್ಬಿಡ್ರಿ ಸುಮ್ನೆ ಅನ್ನೋದು. ಸೊ ಅಂತ ಒಬ್ಬ ಶೋಕಿಲಾಲನು ಕೂಡ ಭಾರತ ಸ್ವತಂತ್ರಕ್ಕಾಗಿ ಕೆಲಸ ಮಾಡ್ತಾನೆ ಅಂತಂದ್ರ ನಮ್ಗ ನಿಮ್ಗೆ ಏನಾಗ್ಯದ್ರಿ? ಸೊ ಹಾಗಾಗಿ ಆ ಟೈಮ್ ಇಲ್ಲ, ವೇಳೆ ಅಭಾವ ಸರ್. ಯಾಕಂತಂದ್ರೆ ಮಕ್ಕಳೆಲ್ಲ ಬಿಸಿಲಲ್ಲಿ ಕುಂತಿರ್ತಾರೆ. ಅದು ಮಾಸ್ತರ್ ಕೈಯಾಗ ಮೈಕ್ ಕೊಡ್ಬಾರ್ದಂತ, ಎಮ್ಮಿ ನೀರಾಗ ಬಿಡಬಾರ್ದಂತ ಶಾಸ್ತ್ರನ ಅದು. ಮಾಸ್ತರ್ ಕೈಯಾಗ ಮೈಕ್ ಕೊಟ್ರೆ ಹಂಗೆ ಮಾತಾಡ್ತಾನೆ ಇರ್ತಾನೆ, ಇರ್ಲಿ. ಅದಕ್ಕೆ ನಾ ಮೊದಲಿಗೆ ಹೇಳ್ಬಿಟ್ಟೆ, ಎರಡು ನೂರು ವರ್ಷಗಳ ಆಳ್ವಿಕೆಯಲ್ಲಿರ್ತಕ್ಕಂಥ ಬ್ರಿಟಿಷರ ಕಪಿಮುಷ್ಟಿಯಿಂದ ನಾವು ಹೊರಗೆ ಬಂದಿವಿ ಅಂದ್ರೆ ಸಹಸ್ರಾರು ಹೋರಾಟಗಾರರ ತ್ಯಾಗ ಇದೆ. ನಮಗಿನ್ನೂ ಎಷ್ಟೋ ಜನಕ್ಕ ಹೆಸರುಗಳೇ ಗೊತ್ತಿಲ್ಲ, ಹೋರಾಟಗಾರರ ಹೆಸರುಗತೆ ಗೊತ್ತಿಲ್ಲ ನಿಜವಾಗ್ಲೂ. ಆಗಿನ ಶಿಕ್ಷಣ ಪದ್ಧತಿ ನೀವು ಯಾವಾಗಾದ್ರೂ ಕ್ಲಾಸಲ್ಲಿ ಮಾತಾಡ್ತಾ ಇರ್ತೀನಿ ನಾನು ಪದೇ ಪದೇ, ನಾನು ಅದಕ್ಕೆ ಹೇಳೋದು. ಯಾಕಂತಂದ್ರೆ ಈ ಸ್ವತಂತ್ರ ಅಂತಕ್ಕಂಥದ್ದು ಸುಮ್ಮನೆ ಸಿಕ್ಕಿರ್ತಕ್ಕಂಥದ್ದಲ್ಲ, ಅತ್ಯಂತ ಪರಿಶ್ರಮ, ಎಲ್ಲರೂ ಕಷ್ಟಪಟ್ಟು ಸಿಕ್ಕಿರ್ತಕ್ಕಂಥದ್ದು. ಅದಕ್ಕೆ ಒಂದು ಘಟನೆ ಹೇಳಲೇಬೇಕು ನಾನು ಸರ್, ಒಂದು ಘಟನೆ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಸ್ವಾಮಿ ವಿವೇಕಾನಂದರು ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರಂತೆ. ಟ್ರೈನ್ ಹೋಗುವಂತ ಸಂದರ್ಭದಲ್ಲಿ ನೀವೆಲ್ಲ ಮಾತಾಡಿದ್ರೆ ನಾನು ಹೇಳಲ್ಲ, ಸ್ಟಾಪ್ ಆಗ್ಬಿಡ್ತೀನಿ, ಪ್ಲೀಸ್ ಮಾತಾಡ್ಲೇಬೇಡ, ಮಾತಾಡ್ಲೇಬೇಡ. ಆ ನೀವ್ ನಾ ಮಾತಾಡ್ಬೇಕಂದ್ರೆ ನೀವು ಸೈಲೆಂಟ್ ಆಗಿರ್ಬೇಕು. ಯಾಕಂತಂದ್ರೆ ಕೇವಲ ಮಾತುಗಳು ಮಾತಿಗೆ ಮಾತ್ರ ಸೀಮಿತ ಆಗ್ಬಾರ್ದು.
ಹೆಂಗ್ ಬಂತು ಸ್ವಾತಂತ್ರ್ಯ ಅನ್ನೋದು ಬೇಕಲ್ಲ. ಮತ್ತೆ ನಾವೆಲ್ಲರೂ ಅವ್ರು ಸರ್ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು, ಆ ಆರ್ಮಿ ಆಫೀಸರ್ ಬಂದಿದ್ರಲ್ಲ, ಬಹಳ ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಾ ಅದಕ್ಕೆ ಹೇಳ್ತೀವಲ್ಲ, ಗಡಿ ಕಾಯುವಂತ ಯೋಧರು ಇಲ್ಲ ಅಂತಂದ್ರೆ ಇವತ್ತು ನಾವ್ ಇರ್ತಿರ್ಲಿಲ್ಲ. ನಮ್ಮ ಭಾರತ ನಕ್ಷೆ ಇಷ್ಟು ಚೆನ್ನಾಗಿ ಕಾಣಕತ್ತದ, ಈಗ ಎಲ್ಲರೂ ನೋಡ್ತಾ ಇದ್ದೀರಿ. ಅದು ವಿಚಿತ್ರವಾಗಿ ಕಾಣ್ತಿತ್ತು. ಏನಾದ್ರೂ ಸೈನಿಕರು ಇರ್ಲಿಲ್ಲ ಅಂದ್ರೆ ಬರ್ತಿದ್ರು, ಸಿಕ್ಕರ್ ಬರ್ತಿದ್ರು, ತಮಗ್ ಬೇಕಾದಂತ ಇದು ನಂದಂತಿದ್ರು ತಗೊಂಡೋಗ್ತಿದ್ರು, ಅವ್ರು ಬರ್ತಿದ್ರು ಅವ್ರು ತಂದಂತಿದ್ರು ತಗೊಂಡೋಗ್ತಿದ್ರು. ಇರ್ಲಿ, ಸಮಯದ ಅಭಾವ ಇದೆ, ನೆಕ್ಸ್ಟ್ ಮತ್ತೊಮ್ಮೆ ಮಾತಾಡ್ತೇನೆ ನಾನು. ಒಂದೇ ಒಂದು ಘಟನೆ ಹೇಳಿ ಮುಗಿಸ್ತೇನೆ ನನ್ನ ಮಾತುಗಳನ್ನ. ಹೆಂಗಾದ್ರೂ ಮಾಡಿ ಸ್ವಾಮಿ ವಿವೇಕಾನಂದರು ಟ್ರೈನಲ್ಲಿ ಹೋಗ್ತಾ ಇರ್ತಾರಂತೆ. ಹೋಗುವಂತ ಸಂದರ್ಭದಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಅವ್ರ ಜೊತೆಗೆ ಪ್ರಯಾಣ ಮಾಡ್ತಾ ಇರ್ತಾನೆ. ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಕೇಳ್ತಾನಂತೆ, ಏನು ಸ್ವಾಮೀಜಿ ಸ್ವಾಮೀಜಿ ನೀವು ಎಷ್ಟೇ ಆದ್ರೂ ಪಾಶ್ಚಿಮಾತ್ಯ ಫಾಲೋವರ್ಸ್ ನೀವು ಅಂದಂತೆ. ಹಾ, ನಾವು ಪಾಶ್ಚಿಮಾತ್ಯ ಫಾಲೋವರ್ಸಾ ಅಂದ್ರೆ ಸ್ವಾಮೀಜಿ. ಹೌದು, ನೀವು ಹಾಕಿರ್ತಕ್ಕಂಥ ಟೋಪ ಟೋಪಿ ಭಾರತದ್ದು, ನೀವು ಹಾಕಿರ್ತಕ್ಕಂಥ ಕಾವಿ ಭಾರತದ್ದು, ನೀವು ಹಾಕಿರ್ತಕ್ಕಂಥ ಕೊರಳಲ್ಲಿರ್ತಕ್ಕಂಥ ರುದ್ರಾಕ್ಷಿ ಕೂಡ ಭಾರತದ್ದು, ನೀವು ಹಾಕಿರ್ತಕ್ಕಂಥ ಚಪ್ಪಲಿ ಮಾತ್ರ ವಿದೇಶದ್ದು, ನೀವು ನೋಡಿ ವಿದೇಶದ ಅನ್ವಯಿ ಅಲ್ವಾ ಅಂದ್ರಂತೆ. ಹೌದು, ನಿಜ, ನಾವು ವಿದೇಶಿ ಅನ್ವಯಿಗಳೇ. ನಾನು ಹಾಕಿರ್ತಕ್ಕಂಥ ಟೋಪಿ ಭಾರತದ್ದು, ನಾ ಕೊರಳಲ್ಲಿ ಹಾಕಿರ್ತಕ್ಕಂಥ ರುದ್ರಾಕ್ಷಿ ಕೂಡ ಭಾರತದ್ದು, ನಾ ಹಾಕಿರ್ತಕ್ಕಂಥ ಕಾವಿ ಕೂಡ ಭಾರತದ್ದು, ಚಪ್ಪಲಿ ಮಾತ್ರ ಯಾಕಂತಂದ್ರೆ ನಿಮ್ಮನ್ನ ಎಲ್ಲಿಡ್ಬೇಕು ಅಲ್ಲೇ ಇಟ್ಟಿದೀವಿ ನಾವು ಅಂದ್ರಂತೆ ಸ್ವಾಮಿ ವಿವೇಕಾನಂದರು. ನಿಮ್ಮ ಸ್ಥಾನ ಎಲ್ಲಿದೋ ಅಲ್ಲೇ ಬಿಟ್ಟಿದೀವಿ ನಾವು ಅಂದ್ರಂತೆ. ಮತ್ತೊಮ್ಮೆ ವಿಚಾರ ಮಾಡಿ ಹೆಂಗಾದ್ರೂ ಮಾಡಿ ಸ್ವಾಮಿ ವಿವೇಕಾನಂದಗೆ ಅಸಹ್ಯ ಮಾಡ್ಬೇಕು ನಾನು ಅಂತ ಇನ್ನೊಂದು ಮಾತಂತಾನಂತೆ, ಸ್ವಾಮೀಜಿ ಸ್ವಾಮೀಜಿ ನಿಮ್ಮ ಭಾರತದಲ್ಲಿ ನೀವು ಹೆಣ್ಮಕ್ಳನ್ನ ಸರಿಯಾಗಿ ನಡೆಸ್ಕೊಳ್ಳಲ್ಲ, ನೀವು ಒಂದು ಶೇಕ್ ಹ್ಯಾಂಡ್ ಮಾಡೋ ಕೂಡ ಪದ್ಧತಿ ಕೂಡ ನಿಮ್ಮಲ್ಲಿ ಇಲ್ಲ, ನೀವೆಂತ ಆಳ್ವಿಕೆ ಮಾಡ್ತೀರೋ ಅಂದ್ರಂತೆ. ಅವಾಗ ಸ್ವಾಮೀಜಿ ಹೇಳ್ತಾನೆ, ಸರ್ ಅದ್ಭುತವಾದಂತ ಮಾತು. ಸ್ವಾಮೀಜಿ ಹೇಳ್ತಾರೆ, ಹೌದು ನಿಜ ನಿಜ, ನಿಮ್ಮಲ್ಲಿ ರಾಣಿಗೆ ಎಂದಾದ್ರೂ ನೀವು ಶೇಕ್ ಹ್ಯಾಂಡ್ ಮಾಡಿದ್ದೀರಾ? ನಿಮ್ಮಲ್ಲಿ ರಾಣಿ ಎಲಿಜಬೆತ್ ಆ ದೊಡ್ಡ ನಿಮ್ಮ ಅಧ್ಯಕ್ಷ, ಅವಳಿಗೆ ಯಾವಾಗಾದ್ರೂ ನೀವು ಶೇಕ್ ಹ್ಯಾಂಡ್ ಮಾಡಿದೀರಾ ಅಂತ ಕೇಳಿದಂತೆ. ಅವಾಗ ಇಲ್ಲ, ರಾಣಿಗೆ ಯಾವಾಗಾದ್ರೂ ಶೇಕ್ ಹ್ಯಾಂಡ್ ಮಾಡಕ್ ಸಾಧ್ಯನಾ? ರಾಣಿ ದೊಡ್ಡವಳು, ಮಾಡಕ್ಕಾಗಲ್ಲ. ಎಸ್, ನಿಮಗೆ ಒಬ್ಬಳ ರಾಣಿ, ನಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಮಕ್ಳು ರಾಣಿಯರೇ, ಹಾಗಾಗಿ ನಾವು ಶೇಕ್ ಹ್ಯಾಂಡ್ ಮಾಡಲ್ಲ, ನಮಸ್ಕಾರ ಮಾಡ್ತೀವಿ ಅಂದ್ರಂತೆ. ಅದು ಸ್ವಾಮೀಜಿ, ಅದು ಸ್ವಾಮೀಜಿ. ಒಬ್ಬ ಚೀನಿ ಯಾತ್ರಿಕ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಒಂದು ದೇವಾಲಯಕ್ಕೆ ಪ್ರವೇಶ ಮಾಡ್ತಾನೆ. ದೇವಾಲಯಕ್ಕೆ ಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ಗುಡಿಯಲ್ಲಿರ್ತಕ್ಕಂಥ ಪೂಜಾರಿ ಹೇಳ್ತಾನಂತೆ, ಸ್ವಾಮಿ ದಯವಿಟ್ಟು ನಿಮ್ಮ ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಬನ್ನಿ ಅಂದ್ರಂತೆ. ಸ್ವಾಮಿ ದಯಮಾಡಿ ನಿಮ್ಮ ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಬನ್ನಿ ಅಂದಾಗ ಅವರು ಒಳಗೋಗಿ ಕೇಳ್ತಾರಂತೆ, ಪೂಜಾರಿ ಯಾಕೆ ನಂಗೆ ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಬನ್ನಿ ಅಂದ್ರಲ್ಲ ಅಂತೇಳಿ. ಅವಾಗ ಇಲ್ಲ, ಭಾರತದಲ್ಲಿ ದೇವಸ್ಥಾನ ಅಂತಕ್ಕಂಥದ್ದು ಪವಿತ್ರವಾದ ಸ್ಥಳ, ಇದಕ್ಕೆ ನಿಮ್ಮ ಪಾದರಕ್ಷೆಗಳು ಸೋಕಿದ್ರೆ ಅದು ಅಪವಿತ್ರವಾಗ್ತದೆ, ಆ ಕಾರಣದಿಂದ ಹೇಳಿದೆ ನಿಮ್ಮ ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಬನ್ನಿ ಅಂತ. ಅದಕ್ಕ ಆ ಚೀನಿ ಯಾತ್ರಿಕ ಹೇಳೋ ಮಾತು ಎತ್ತಂತ ಗೊತ್ತಾ ಸ್ನೇಹಿತರೆ, ಇದುವರೆಗೆ ನೀವು ಕೇಳಿದಿರಲ್ಲೋ ಗೊತ್ತಿಲ್ಲ. ಆ ವ್ಯಕ್ತಿ ಹೇಳ್ತಾನೆ, ಇವತ್ತಿಗೆ ಕೂಡ ಮೈಯಲ್ಲಿ ರೋಮಗಳು ಹಂಗೆ ಎದ್ದು ನಿಂದಿರ್ತವೆ. ಹೇಳ್ತಾನೆ, ಏನ್ ಹೇಳ್ತಾನಪ್ಪ ಅಂತಂದ್ರೆ, ಎಸ್, ನಾನು ಈ ದೇಶಕ್ಕೆ ಬರಕ್ಕಿಂತ ಮೊದಲು ಮೊದಲು ವೇದಗಳನ್ನು ಓದ್ದೆ, ಉಪನಿಷತ್ತನ್ನು ಓದ್ದೆ, ಪುರಾಣಗಳನ್ನು ಓದ್ದೆ. ಅಷ್ಟೇ ಅಲ್ಲದೆ ಒಬ್ಬ ಸ್ವಾಮಿ ವಿವೇಕಾನಂದ ಸಂತನ ಕಥೆಯನ್ನು ಓದ್ದೆ ನಾನು, ಚಿಂತನೆಗಳನ್ನು ಓದ್ದೆ ನಾನು. ಅವಾಗ ಅನಿಸ್ತು, ದೇವಾಲ್ ದೇವಾಲಯದಲ್ಲಿರ್ತಕ್ಕಂಥ ನಿಮಗೆ ಭಾರತದಲ್ಲಿ ದೇವಾಲಯ ಮಾತ್ರ ಪವಿತ್ರವೆಂದು ಅನಿಸಿದ್ರೆ ನನಗೆ ಇಡೀ ಭಾರತವೇ ಪವಿತ್ರ ಅಂತ ಗಡಿಯಾಚನೆ ಚಪ್ಪಲಿ ಬಿಟ್ಟು ಬಂದಿದ್ದೀನಿ ಅನ್ನಂತೆ. ಅದು ನನ್ನ ಭಾರತ, ಅದು ನನ್ನ ಭಾರತ. ಹಿಂಗ್ ಮಾತಾಡ್ತಾ ಹೋದ್ರೆ ಸಾಕಷ್ಟು ಇದಾವೆ ಹಂಗೆ ಅದು. ಯಾಕಂತಂದ್ರೆ ಆ ಭಾರತ ಅಂತಕ್ಕಂಥದ್ದೇ ಹಂಗಿದೆ. ನಾ ಅದಕ್ಕೆ ಪದೇ ಪದೇ ಸರ್ ಕಾರ್ಗಿಲ್ ವಿಜಯೋತ್ಸವ ಮಾಡಿದ ಸಂದರ್ಭದಲ್ಲಿ ಸರ್ ಮಾತಾಡ್ತಾ ಇರ್ತೀವಿ ನಾವು. ಯಾಕಂತಂದ್ರ ಭಿಕ್ಷೆ ಕೊಟ್ಟಂತ ರಾಷ್ಟ್ರನೇ ಹಂಗಿರ್ಬೇಕಂದ್ರ, ಭಿಕ್ಷೆ ಪಡೆದುಕೊಂಡಂತ ರಾಷ್ಟ್ರನೇ ಹಂಗಿರ್ಬೇಕಂದ್ರ ಭಿಕ್ಷೆ ಕೊಟ್ಟವ್ರು ನಾವು, ನಾ ಹೆಂಗಿರ್ಲಿಕ್ಕೆ? ಹೌದಾ ಇಲ್ಲ? ಎಸ್ ಸರ್ ನೋ? ಜೋಶ್ ಇಲ್ಲ ನಿಮ್ಮಲ್ಲಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ನೀವೆಲ್ಲ ಹೇಗಾಗಿದ್ದೀರಿ ಅಂದ್ರೆ ಯುವ ಮುದುಕರಾಗಿದ್ದೀರಿ. ನೀವೆಲ್ಲ ಹೇಗಾಗಿದ್ದೀರಿ? ಯುವ ಮುದುಕರು. ನೋಡಕ್ ಯುವಕರು, ಮನಸ್ಸು ಮಾತ್ರ ಮುದಿಯಾಗಿದೆ. ಯಾವಾಗ್ಲೂ ಜೋಶ್ ಹೆಂಗಿರ್ಬೇಕು ಗೊತ್ತಾ? ಬಲೋ ಭಾರತ್ ಮಾತಾ ಕಿ. ಆ ಈಗ ಬಂತು, ಇನ್ನೊಂದ್ ಸ್ವಲ್ಪ ಬರ್ಬೇಕು.